ಹಾಯ್ ಎಲ್ಲೋ ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ನಮ್ಮ ಮನ್ವಿತಾದು ಬರ್ತಡೇ ಇತ್ತು ಇವತ್ತು ಆರನೇ ತಾರೀಕು. ಅವಳಿಗೆ ಸರ್ಪ್ರೈಸ್ ಕೊಡಬೇಕಂದ್ಬಿಟ್ಟು ಬೆಂಗಳೂರಿಗೆ ಹೋಗ್ತಾ ಇದ್ದೀರಿ. ಅವಳ ಊರಿಂದ ದೊಡ್ಡಬಳ್ಳಾಪುರದಿಂದ ಬೆಂಗಳೂರಿಗೆ ಬಂದಿದ್ಲು. ನಮ್ಮ ನಾದಿನಿ ಮಂಜು ಕರ್ಕೊಂಬಂದಿದ್ರು. ನಾವು ಹೋಗ್ತಾ ಇರೋ ವಿಷಯ ಅವಳಿಗೆ ಗೊತ್ತಿರಲಿಲ್ಲ ಅನುಷಾಗೆ. ನಾವು ಬರಲ್ಲ ಅಂತ ಹೇಳಿದ್ವಿ. ಗ್ರ್ಯಾಂಡಾಗಿ ಏನು ಮಾಡ್ತಾ ಇರಲಿಲ್ಲ, ಆದರೆ ಒಂದು ವರ್ಷನೂ ಅವಳು ಬರ್ತಡೇಗೆ ಹೋಗಿಲ್ಲ ಅಂದ್ಬಿಟ್ಟು ನಾವು ಅವಳಿಗೆ ಸರ್ಪ್ರೈಸ್ ಕೊಡೋಣ ಹೋಗ್ಬಿಟ್ಟು ಅಂದ್ಬಿಟ್ಟು ಮಕ್ಕಳು ಸ್ಕೂಲಿನಿಂದ ಬಂದಮೇಲೆ ರೆಡಿಯಾಗಿಬಿಟ್ಟು ಟ್ರೈನ್ಗೆ ಹೋದ್ವಿ, ನಾಲ್ಕೂವರೆ ಟ್ರೈನ್ಗೆ. ನಮ್ಮ ಯಜಮಾನ್ರು ಕೆಲಸದಿಂದ ಹಂಗೆ ಬರ್ತೀನಿ, ನೀವು ಬನ್ನಿರಿ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ನಾವು ಹೊರಟ್ವಿ. ನಾವು ಹೋಗೋಷ್ಟರಲ್ಲಿ ಮನೆಗೆ ಆರೂವರೆ ಆಗಿತ್ತು. ಅನುಷನೂ ಅವತ್ತು ಕೆ ಹಾಫ್ day leave ಹಾಕ್ಕೊಂಡೇನೋ ಬಂದಿದ್ಲು.
Hi birthday baby baby
ನಾವು ಹೋಗಿದ್ದು ಅವಳಿಗೆ ತುಂಬಾ ಖುಷಿ ಆಯಿತು.
ಈ ಕಡೆ ನೋಡು.
ಅಂದ್ಕೊಂಡೇ ಇರಲಿಲ್ಲ ನಾವು ಹೋಗ್ತೀರಂತ ಅವಳಿಗೆ.
ನೋಡಿ ನಮ್ಮ ಬರ್ತಡೇ ಬೇಬಿನ ಕೋಪ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ. ನನ್ನ ಮಗನಿಗೆ ಸುಸ್ತಾಗ್ಬಿಟ್ಟಿದೆ ಅಲ್ಲಿಂದ ಬಂದು.
ಹ್ಞೂ, ಇನ್ನೇನು ಮೂರು ಅವರ್ ಬರಬೇಕಲ್ಲ, ಮೂರು ಗಂಟೆಗೆ ಹತ್ತಿ ಆಲ್ರೆಡಿ.
ಅವರು ಬರ್ತಡೇ ಅವರು ಬರ್ತಡೇ ಎಲ್ಲ ಏನು ಬೇಡ, ಸಿಂಪಲ್ಲಾಗಿ ದೇವಸ್ಥಾನ ಬರ್ತಡೇ ಏನು ಬೇಡ, ಐದು ವರ್ಷ ತುಂಬಿದ ಮೇಲೆ ಗ್ರ್ಯಾಂಡಾಗಿ ಮಾಡೋಣ ಅಂದ್ಕೊಂಡಿದ್ರು. ಆದರೆ ನಾವು ಹೋಗಿದ್ರಿಂದ ಕೇಕ್ ತೊಗೊಂಬಂದು ಕೊಯ್ಸಿದ್ರು. ಯಾರಿಗೂ ಹೇಳಿರಲಿಲ್ಲ ಪಾಪ, ನಾವೇ ಸರ್ಪ್ರೈಸ್ ಕೊಡೋಣ ಅಂದ್ಬಿಟ್ಟು ಹೋಗಿದ್ರಿ.
ಇಲ್ಲೋಡು, ಇಲ್ಲೋಡಮ್ಮ. ಓ ದುರ್ಗಾ, ಇಲ್ಲೋಡು.
ಹ್ಯಾಪಿ.
ಅಮ್ಮ, ನೀನೇ ಮಾಡ್ತೀಯ ತಾಯಿ ದುರ್ಗಮ್ಮ.
ಇಲ್ಲಿ ಮುಖ ಮೇಲೆ.
ಮನ್ವಿತಾ ಅಂತೂ ಫೋಸ್ ಮಾತ್ರ ಚೆನ್ನಾಗಿ ಕೊಡ್ತಾಯಿದ್ಲು, ಫೋಟೋ ಇಟ್ಟು ತೊಗೊತಾ ಇದ್ರು. ನನ್ನ ಮಗ ಎಲ್ಲ ವೀಡಿಯೋ ಮಾಡ್ಕೊತಾ ಇದ್ದ.
ಅಮ್ಮ ದುರ್ಗಾ, ಇಲ್ಲೋಡು.
ಹ್ಮ್, ಸರಿ ಆಯ್ತು. ಅವ ಬಂದ ಬಿಡು.
ನಿನ್ನೆ ಎಲ್ಲ ಹೋಯ್ತೀನಿ.
ಬರೀ ಚೆಲ್ಪಿ.
ಹಾ, ಸರಿ ಸರಿ. ಹಾ, ಓಕೆ.
ಇಲ್ಲ.
ಇಲ್ಲಿ ನೋಡಿ ಇಲ್ಲಿ.
ಅಲ್ಲಿ ಅಲ್ಸ್ಬೇಡ ಬಿಡು, ಆಮೇಲೆ ಇಲ್ಲ.
To you. Happy birthday to you.
Happy birthday to Mokshitha.
Happy birthday to you.
ಅಯ್ಯೋ,
Manvita.
ಹಂಗೆ ಇರೋದು.
ಚೇಷ್ಟೆಗಳೆಲ್ಲ ಅದು ಇವಳ್ದು ಎಲ್ಲ.
ಇಲ್ಲಿ
ಕಲಿತದೆ.
ಆ ಮಕನೂ ಹಂಗೆ ಐತೆ ಮೋಕ್ಷಿತಾಗಿದ್ದಂಗೆ.
ಅವಳು ಡಿಂಪಲ್, ಇವಳು ಡಿಂಪಲ್, ಡಿಂಪಲ್ ಬರ್ತದ ಅವಳು. ಈ ಅಮ್ಮ ಅಮ್ಮ ಅಲ್ಲೂ ಬಿಡ್ಬೇಕು.
ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು.
ಮಾಮನ ಪಪ್ಪ ನೋಡು.
ನೀನು ತಿನ್ಸ್ಬೇಡ.
ತಿನ್ಕ.
ಬಾಬಾ.
ಆ.
ಹಿಂದ್ಗಡೆ
ಹಾ,
ಬಂತು.
ಹಂಗೆ ಹಿಡ್ಕ. ಇಲ್ಲಿ ನೋಡಮ್ಮ.
ಅವ್ನಿಗೆ ಕನ್ಫ್ಯೂಸ್.
ಯಾರಿಗೆ ಇಕ್ಕೋದು, ಯಾರಿಗೆ
ಬಿಡ ಬಿಡ.
ಹೋದ ಹೋದ್ಮೇಲೆ ಹಾ.
ಅವ್ರು ತಿನ್ಸ್ಲಿ, ಹಿಂಗೆ.
ಏ, ಇಷ್ಟೇ ಸಿಕ್ಕರೆ ಸಾಕು.
ನಾನು ಮಾಡಿದ್ದೆ.
ಬಾ ನೋಡಮ್ಮ ಬಾ.
ಕೇಕ್ ಎಲ್ಲ.
ಬೇಕು ಅವ್ರಿಗೆಲ್ಲ.
ಇಲ್ಲಿ ನೋಡಿ, ಇಲ್ಲಿ. ಏ, ಈ ಕಡೆ, ಈ ಕಡೆ ನೋಡು.
ಏ, ಜಾಸ್ತಿ ತಿನ್ಸ್ಬೇಡ್ರಪ್ಪ.
ಹಾ, ಅವಳು ಇನ್ಮೇಲೆ ಕೇಕ್ ಮೇಲೆ ಜಿಗುಪ್ಸೆ ಬರ್ತಿದ್ದಾಳು, ಸರಿನಾ?
ಅಕ್ಕನ್ ಕೇಕ್ ತಿನ್ಸ. ಈ ಕಡೆ ನೋಡು.
ಅನ್ಬೇಕು.
Thank you ಅಮ್ಮ.
ಕೇಕೇನು.
ಇವ್ರು ಮೂವರು ಬಂದು ಅಂಬರೀಷನ್ ಫ್ರೆಂಡ್ಸು, ಅಂದರೆ ಅನುಷಾ ಅವ್ರ ಯಜಮಾನ್ರು ಹೆಸರು ಅಂಬರೀಷ ಅಂತ. ಇವರೆಲ್ಲ ಮದುವೆಗೆ ಮುಂಚೆ ಜೊತೆಯಲ್ಲಿದ್ದವರು. ಅವ್ರನ್ನೂ ಕರೆದಿದ್ದ, ಮನೆ ಹತ್ರ ಇದ್ದರು ಅಂದ್ಬಿಟ್ಟು.
ಅಲ್ಲಾಡು ಅಲ್ಲಾಡು. ಒಳಕಿಕ್ಕೋ ಅಂಕಲ್ಗೆ, ಪಾಪಾಗಿಕ್ಕು ಅಲ್ಕ
ಇವತ್ತು ಅಡುಗೆ
ತುರ್ಕು ತುರ್ಕು.
ಹಿಂಗೆ.
ಅನುಷಾ ಸೇಮಿಯಾ ಬಾತು, ಬಿರಿಯಾನಿ ಮತ್ತು ಚಿಕನ್ ಸಾಂಬಾರು ಮಾಡಿದರು. ನಾವೆಲ್ಲ ಊಟ ಮುಗಿಸ್ಕೊಂಡು ಮಾರನೇ ದಿವಸನೇ ಬರಬೇಕಾಗಿತ್ತು, ಮದುವೆ ಒಂದಿತ್ತು. ಅದಕ್ಕೋಸ್ಕರ ನಾವು ಬೆಳಗ್ಗೆ ಅವರು ಕೆಲ್ಸಕ್ಕೆ ಹೋದರು ಶನಿವಾರ, ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋದರು. ನಾವು ರಿಟರ್ನು ಬೆ ಬಂಗಾರಪೇಟೆಗೆ ಬಂದುಬಿಟ್ರಿ. ಹನ್ನೆರಡು ಗಂಟೆಗೆ ಟ್ರೈನ್ ಇತ್ತು, ಅದರಲ್ಲಿ ಬಂದ್ರಿ. ವಕ್ಲೇರ್ ಹತ್ರ ಒಂದು ಮದುವೆ ಇರೋದ್ರಿಂದ ನಾನು ನಮ್ಮ ಯಜಮಾನ್ರು ಹೋಗಬೇಕಾಗಿತ್ತು, ನಮ್ಮ ರಿಲೇಷನ್ ಅವ್ರದ್ದೇ.
ನಾವು ಹೋಗೋಷ್ಟರಲ್ಲಿ ಏಳು ಗಂಟೆ ಆಗಿತ್ತು. ಹತ್ರ ಇರೋದ್ರಿಂದ ಕೋಲಾರ ಕೋಲಾರ ಹತ್ರನೇ, ಕೋಲಾರಿಂದ ತ್ರೀ ಕಿಲೋಮೀಟರ್ಸ್ ಇತ್ತಷ್ಟೇ. ನಾವು ಹೋಗೋಷ್ಟರಲ್ಲಿ ಫೋಟೋ ಹಿಡಿತಾಯಿದ್ರು ಹೆಣ್ಣು ಗಂಡು. ನಾವು ಮದುವೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋಷ್ಟರಲ್ಲಿ ಎಂಟೂವರೆ ಒಂಬತ್ತು ಗಂಟೆ ಆಗಿತ್ತು. ಹೀಗಿತ್ತು ಇವತ್ತಿನ ವ್ಲಾಗ್. ನನ್ನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವು ಕಾಮೆಂಟ್ ಮಾಡೋದ್ರಿಂದ, ಶೇರ್ ಮಾಡೋದ್ರಿಂದ ನೆಕ್ಸ್ಟ್ ವೀಡಿಯೋ ಹಾಕೋಕ್ಕೆ ನನಗೆ ಒಂಥರ ಇನ್ಸ್ಪಿರೇಷನ್ ಆಗುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ ನಮಗೆ. Thank you.